ಸರ್ ನಮಸ್ತೆ, ಎಲ್ಲಿದ್ದೀರಿ?
ಅರುಣ ಅರುಣ ಹೇಳಿ, ಏನ್ ಸಮಾಚಾರ? ಹೊರಗಡೆ ಬಂದಿದೆ.
ಏಕೆ?
ಹ್ಮ್, ಇದ್ರ ಇರುತ್ತಲ್ಲ ಮಾಮೂಲಿ ಕೆಲಸಗಳು.
ಹಾ, ಮತ್ತೆ ಎಲ್ಲ ರಾಜ್ಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ.
ಹೇಳಿ ಅರುಣ. ಹ್ಮ್, ಖಂಡಿತವಾಗಿ.
ನಮ್ಮ ಮೈಸೂರಲ್ಲೂ ಕೂಡ ಆರ್ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗವೆ.
ಹೌದೌದೌದು,
ಆಡಳಿತ ಈಗ ಪುರಸಭೆ ವ್ಯಾಪ್ತಿ ಆಗ್ಬೋದು, ಮತ್ತೆ ಪಂಚಾಯತಿ ವ್ಯಾಪ್ತಿ ಆಗ್ಬೋದು, ಏನ್ ಕ್ರಮ ಕೈಗೊಳ್ತಾವ್ರೆ, ಏನ್ ಎತ್ತ ಏನಾರ ಅದ್ರ ಬಗ್ಗೆ ಸುದ್ದಿ
ಪಂಚಾಯತಿ ವ್ಯಾಪ್ತಿ ಆಗಿರ್ಬೋದು. ಏನ್ ನಮ್ಗೇನು ಮಾಧ್ಯಮದವ್ರಿಗೆ ಹೇಳಲ್ವಲ್ಲ, ಇದು ಅವ್ರಿಗೇನ್ ಹೆದರಿಕೆನೋ ಅಥವಾ ಏನೋ ಬರೀ ತಾತ್ಸಾರನ ಗೊತ್ತಿಲ್ಲ.
ಅದ್ರ ಬಗ್ಗೆ ಸುದ್ದಿ ಸುದ್ದಿಗಳ ಬಗ್ಗೆ ಅದ್ರ ಬಗ್ಗೆ ಯಾವುದೇ ರೀತಿ ಮೋರಿಗಳಾಗ್ಬೋದು, ನೀರ್ ನಿಂತುಗಳು ಆಗ್ಬೋದು, ಸಾಲ ಮಕ್ಕಳ ಹತ್ರ ಇದಾಗ್ಬೋದು, ಮತ್ತೆ ಟ್ಯಾಂಕ್ ಗಳಾಗ್ಬೋದು, ಸಾಲ ಟ್ಯಾಂಕ್ ಗಳಾಗ್ಬೋದು, ಇವೆಲ್ಲ ಕ್ಲೀನ್ ಮಾಡಿದ್ ಮಾಡ್ತಾ ಇದಾರ.
ಹ್ಮ್ ಹ್ಮ್ ಹೌದೌದು ಹೌದು. ಹ್ಮ್ ಹ್ಮ್
ಮಕ್ಕಳುಗಳಲ್ಲಿ ಎಲ್ಲ ಜಾಸ್ತಿ ಕಾಣ್ತಾ ಇದೆ ಜ್ವರ ಎಲ್ಲ ಈಗೆಲ್ಲ ವಾತಾವರಣ
ಅದ್ ನೀವ್ ಹೇಳ್ಬೇಕು, ಗ್ರಾಮಸ್ಥರು, ಅತ್ತಳ್ಳಿ ಗ್ರಾಮದಲ್ಲಿ ಇದ್ದೀರಾ ನೀವು, ರೈತ ಸಂಘಟನೆಯವರು ಮಾಡ್ತಾ ಇದ್ದೀರಾ ಏನು
ಅಲ್ಲ. ನಾವು ನಮ್ಮ ಗ್ರಾಮಕ್ಕೆ ಇವತ್ತು ಅದನ್ನ ಮಾಡ್ಸಿದ್ ಮಾಡಿದೀವಿ, ಮೆಸೇಜ್ ಹಾಕಿದ್ವಿ ನಮ್ಮ ಗ್ರಾಮಕ್ಕೆ, ಮಾತಾಡಿದ್ವಿ ಪಂಚಾಯತಿ ಇದ್ರಲ್ಲಿ.
ಏನ್ ಮಾಡ್ತಿದೀರಿ? ಏನಂತ? ಯಾರತ್ರ? ಹ್ಮ್, ಏನಂದ್ರು?
ಆ ಬಟ್ ಎಲ್ಲ ಅಧ್ಯಕ್ಷರು ಇವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡಿಸ್ತಾ ಇದೀವಿ, ಎಲ್ಲ ಮೋರಿಗಳೆಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್,
ಹಂಗೆ ಈಗ ನಿಮ್ ನಿಮ್ಮ ಪುರಸಭೆ ವ್ಯಾಪ್ತಿಗಳಲ್ಲಿ ಬನ್ನೂರು ಇಲ್ಲೆಲ್ಲ ಸಿಕ್ಕಾಪಟ್ಟೆ ಈಗ ಮಳೆ ಆಗ್ತಾ ಇರೋದ್ರಿಂದ, ವಾತಾವರಣ ಚೇಂಜ್ ಇರೋದ್ರಿಂದ.
ಅಲ್ಲ ಬಿಡಿ, ಈಗ ಪುರಸಭೆ ವ್ಯಾಪ್ತಿಲೇ ಬಿಡಿ, ನಿಮ್ಮ ಹಳ್ಳಿ ಗ್ರಾಮಾಂತರದಲ್ಲಿ, ಬನ್ನೂರು ಗ್ರಾಮಾಂತರದಲ್ಲಿ, ಅತ್ತಳ್ಳಿ ಗ್ರಾಮದಲ್ಲಿ ಏನು ಈ ಕಾರ್ಯಕ್ರಮ ಕೈಗೊಳ್ತಾ ಇದಾರೆ ಅವರು?
ಹಾ, ಅದೇ ಈಗ ಸರ್ ಅವರು ಈಗ ಇವತ್ತು ಹೇಳಿದಾರೆ. ಈಗ ನಾವು ಬೆಳಿಗ್ಗೆ ಒಂದು ನಮ್ದು ನಮ್ಮ ಗ್ರಾಮಕ್ಕೂ ಅಂದ್ಬಿಟ್ಟು ಒಂದು ಗ್ರೂಪ್ ಇದೆ ನಮ್ಮ ಗ್ರಾಮದ ಎಲ್ಲ ಆ ಪಂಚಾಯತಿ ಪಂಚಾಯತಿಗೆ ಸಂಬಂಧಪಟ್ಟಂಗ್ ಮಾತ್ರ ನಾವು ಅದನ್ನ ವಿಚಾರ ಹಾಕ್ತಿವಿ.
ಹ್ಮ್ ಹ್ಮ್ ನನ್ನ ಸೇರ್ಸಿಯಪ್ಪ ಅಲ್ಲಿಗೆ, ಜನಕ್ಕೆ ಗೊತ್ತಾಗ್ಲಿ. ಹ್ಮ್ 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 ನನ್ನ ಸೇರ್ಸಿ ಎಲ್ಲ ವಿಚಾರ ಗೊತ್ತಾಗ್ಲಿ.
ಅಲ್ಲಿಗೆ ನಾವು ಕೂಡ ಒಂದ್ ರೈಟಿಂಗ್ ಅಲ್ಲಿ ಬರೆದು ಹಾಕಿದೋ, ಇದನ್ನ ಆ ಕಳಿಸ್ಕೊಡ್ತೀನಿ ಬೇಕಾದ್ರೆ ಅದನ್ನ.
ಏನಂತ ಬರ್ದಿದ್ರಿ?
ನಾವು ಏನಂದ್ರೆ ಈಗ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಕೂಡ ಆರ್ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗವೆ.
ಅಲ್ಲ ಪರವಾಗಿಲ್ಲ, ಓರಲ್ ಆಗಿ ಹೇಳಿ. ಹ್ಮ್ ಹ್ಮ್
ಇದ್ರ ಬಗ್ಗೆ ನಮ್ಮ ಸುತ್ತ ಕಂಚನಹಳ್ಳಿ ಹತ್ತಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕಂಚನಹಳ್ಳಿ ಮತ್ತು ಹತ್ತಳ್ಳಿ ಎರಡು ಗ್ರಾಮಗಳು ಸೇರ್ಪಡ್ತವೆ.
ಹ್ಮ್ ಹ್ಮ್
ಈ ಎರಡು ಗ್ರಾಮಗಳಲ್ಲಿ ಮೋರಿಗಳು ಈಗ ನೀರಲ್ಲಿ ಸರ ಮೋರಿಲಿ ನೀರು ಸರಾಗವಾಗಿ ಹರಿತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪ್ಲಾಸ್ಟಿಕ್ ಮತ್ತೆ ಪೇಪರ್ಸ್ಗಳು ಎಲ್ಲ ಕೊಳೆತು ವಾಸನೆ ಬಂದು ಅಲ್ಲೆಲ್ಲ ಸಾರ್ವಜನಿಕರು ಓಡಾಡೋ ಸ್ಥಳಗಳಲ್ಲಿ ಸ್ಮೆಲ್ ಬರ್ತಾ ಇದೆ, ಸೊಳ್ಳೆಗಳು ಜಾಸ್ತಿ ಆಗ್ತವೆ ಮನೆ ಮನೆಗಳಲ್ಲಿ.
ಹ್ಮ್ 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 ಈಗ ನಿಮ್ಮೂರಲ್ಲಿ, ನಿಮ್ಮ ಅತ್ತಳ್ಳಿ ಗ್ರಾಮದಲ್ಲಿ ಅರುಣವ್ರೆ, ಒಂದ್ ನಿಮಿಷ, ನಿಮ್ಮ ಅತ್ತಳ್ಳಿ ಗ್ರಾಮದಲ್ಲಿ ಯಾರನ್ನ ಜ್ವರದಿಂದ ಬಳತಾರೆ, ಯಾರನ್ನ ನಿಮ್ಗೆ ಗೊತ್ತಿರಂಗೆ ಏನನ್ನ ಕಂಡು ಬಂದಿದಾರ ಜ್ವರ ಬಂದಿರೋರು?
ಇದನ್ನ ಆದಷ್ಟು ಶೀಘ್ರ. ಹೌದು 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 ನಮ್ಮ ಹತ್ತಳ್ಳಿ ಗ್ರಾಮ. ಹಾ ಸರ್, ಜ್ವರದಿಂದ ಬಂದಿದ್ದಾರೆ. ಜ್ವರ ಸುಮಾರು ಜನಕ್ಕೆ ಈಗ ಆಲ್ರೆಡಿ ಒಂದು ನಾಲ್ಕೈದು ಜನಕ್ಕೆ ಜ್ವರ ಇದೆ.
ಓಕೆ,
ಬಟ್ ಅದು ಡೆಂಗ್ಯೂ ಟೆಸ್ಟ್ ಆಗಿದೆಯೋ ಪರೀಕ್ಷೆ ಆಗಿದೆಯೋ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಭಯ ಬೇರೆ ಜನಗಳಿಗೆ, ಎಲ್ಲಿ ಡೆಂಗ್ಯೂ ಅಂದ್ರೆ ಬೇರೆ ತರ ಎಲ್ಲಿ ತಿಳ್ಕೊಂಡ್ಬಿಡ್ತಾರೆ ಅಂತ.
ಹೌದೌದು ಹೌದು. ಮತ್ತೆ ಈ ಕೊರೋನಾದ ರೀತಿನೇ ಭಯ ಪಡ್ತಾ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಆಮೇಲೆ ಎಲ್ಲಾ ಕಡೆ ಟೆಸ್ಟಿಂಗ್, ಎಲ್ಲಾ ಕಡೆ ಟೆಸ್ಟಿಂಗ್ ಗೆ ಬರೀ ಮುನ್ನೂರು ರೂಪಾಯಿ ಮಾತ್ರ ಕೊಡ್ಬೇಕು ಟೆಸ್ಟಿಂಗ್ ಗೆ, ಜಾಸ್ತಿ ತಗೊಳಂಗಿಲ್ಲ ಅವರು.
ಹೌದೌದು.
ಆಯ್ತಾ, ಟೆಸ್ಟಿಂಗ್ ಮಾಡೋರು ಮಾಡೋಂತ ಎಲ್ಲ.
ಅದಕ್ಕೆ ನಾವು ಏನ್ ಹೇಳ್ತಾ ಇದೀವಿ ಅಂತ ಅಂದ್ರೆ, ಮಾಮೂಲಿ ಈಗ ಅದ್ರ ಬಗ್ಗೆ ಜನಗಳಿಗೆ ನೀರ್ ಟ್ಯಾಂಕ್ ಗಳನ್ನ ಕ್ಲೀನ್ ಮಾಡ್ಕೊಳ್ಳುವಂಗೆ, ಮನೆ ಸುತ್ತ ನೀರು ನಿಲ್ದದಂಗ್ ನೋಡ್ಕೊಳ್ಳುವಂಗೆ, ಕೊಳತ ರೀತಿಲಿ ನೀರು ನಿಂತ್ಕೋಬಾರ್ದು.
ವ್ಯವಸ್ಥೆಗಳು? ಹ್ಮ್ ಅಲ್ಲ, ಇವ್ರು ಮೋರಿಗಳು ಕ್ಲೀನ್ ಮಾಡಿದ್ರೆ ಮತ್ತೆ ಮೋರಿಗಳು ರೆಡಿ ಮಾಡ್ಕೊಟ್ರೆ ರಸ್ತೆ ವ್ಯವಸ್ಥೆ ಕರೆಕ್ಟ್ ಆಗಿದ್ರೆ ನೀರ್ ನಿಂತ್ಕೊಳ್ಳಲ್ಲ.
ಹೌದು, ಮತ್ತೆ ಹೌದು, ಮತ್ತೆ ಗ್ರಾಮದ ಸುತ್ತಮುತ್ತ ಎಲ್ಲ ಗ್ರಾಮದ ಒಳಗಡೆ ಎಲ್ಲ ಔಷಧಿ ಸೊಳ್ಳೆ ಔಷಧಿನ ಸಿಂಪಡಣೆ ಮಾಡೋದಕ್ಕೆ ನಾವು ಕೂಡ ಹೇಳಿದೀವಿ.
ಹ್ಮ್ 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 ಹ್ಮ್
ಅವರು ಇನ್ನು ಎರಡ್ ಮೂರ್ ದಿನದಲ್ಲಿ ಎಲ್ಲಾ ರೀತಿಯ ಕ್ರಮ ಕೈಗೊಂಡು ಮಾಡ್ತೀವಿ ಅಂತ ಹೇಳಿದ್ರು.
ಸರಿ ಸರಿ ಸರಿ.
ನಾವು ಅದಕ್ಕೆ ನಾವು ಈ ಸುತ್ತಮುತ್ತ ಈಗ ಇದೆಯಲ್ಲ ಎಲ್ಲಾ ಕಡೆ, ನಾನು ಬನ್ನೂರು ಬನ್ನೂರು ಇಲ್ಲೆಲ್ಲ ಆ ಇಲ್ಲೆಲ್ಲ ಬಟ್ ಎಲ್ಲಾ ಕಡೆ ನೀರು ಈಗ ಜಾಸ್ತಿ ವಾತಾವರಣ ಚೇಂಜ್ ಇರೋದ್ರಿಂದ
ಹ್ಮ್ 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 ಹ್ಮ್
ಎಲ್ಲ ಪ್ರಕರಣಗಳು ಕೂಡ ಜಾಸ್ತಿ ಆಯ್ತಾ ಇದೆ. ಮತ್ತೆ ಈ ಅದಕ್ಕೆ ಏನ ಏನಾರು ಸುದ್ದಿ ಅದ್ರ ಬಗ್ಗೆ ಏನಾರು ಮಾಡಿದೀರಾ?
ಹ್ಮ್
ಅದ್ರ ಬಗ್ಗೆ ಒಂದೇನ ಅದ್ರ ಬಗ್ಗೆ ಒಂದ್ ಮಾಡಿ ಅಂತ ಹೇಳಿ.
ಅದೇ ನಿಮ್ದೇ ಒಂದ್ ಸುದ್ದಿ ಮಾಡ್ತಾ ಇದೀನಿ ಈಗ. ನೀವು ಬನ್ನೂರು ಗ್ರಾಮಾಂತರ ಅತ್ತಳ್ಳಿ ಗ್ರಾಮದವರು ರೈತ ಸಂಘಟನೆ ಅರುಣ ಅವ್ರು ನೀವು ಹೇಳದಾಗಿ ಇದೊಂದು ಸುದ್ದಿ ಕೂಡ ಮಾಡ್ತೀನಿ. ಎಲ್ಲಾ ಗ್ರಾಮಕ್ಕೂ ಎಲ್ಲಾ ಗ್ರಾಮ ಪಂಚಾಯತಿಗೂ ಕೂಡ ತಲುಪುತ್ತೆ.
ಹಾ, ಮತ್ ಏನಾಗ್ಬೇಕು ಅಂತ ಅಂದ್ರೆ ಜೊತೆಗೆ ಇದು ಅರಿವು ಮೂಡಿಸ್ಬೇಕು ಜನಕ್ಕೆ ಪಂಚಾಯತಿ ವ್ಯಾಪ್ತಿಯಲ್ಲಿ. ಈಗ ಆದೇಶನೂ ಕೂಡ ಆಗದೆ ಆ ಪಂಚಾಯತಿ ವ್ಯಾಪ್ತಿಗಳಲ್ಲೇ ಇದ್ರ ಬಗ್ಗೆ ಎಲ್ಲ ಕ್ರಮ ಕೈಗೊಂಡು ಕ್ಲೀನ್ ಮಾಡಿಸಿ.
ಏನಂತ? ಸಾರ್ವಜನಿಕ ಅರಿವು ಮೂಡಿಸಿ, ಸಾರ್ವಜನಿಕ ಆ ಇದು ವಿಚಾರಗಳನ್ನ ಮುಟ್ಸಿ ಅಂತ.
ಹೌದು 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 ಹೌದು, ಅದ್ನ ಜಿಲ್ಲಾ ಪಂಚಾಯತಿಯಿಂದ ಒಂದು ಆದೇಶ ಆಗದ ಅದು ಕೂಡ.
ಹ್ಮ್ ಏನ್ ಮಾಡ್ತಾ ಇರ ಅದನ್ನ ಕಳಿಸ್ಕೊಡಿ, ನಿಮ್ಗೆ ಏನ್ ಇದೆ ಅದು.
ಹಾ, ಓಕೆ, ಹಾ ಕಳಿಸ್ಕೊಡ್ತೀನಿ ಸರ್ ಅದನ್ನ.
ಹಾಗಾಗಿ ನಿಮ್ ಪಂಚಾಯತಿ ಮಾಡ್ಲಿ ಅಂತ ನೀವು ರೈತ ಸಂಘಟನೆ ಆಗ್ರಹ ಮಾಡ್ತೀರಾ ಸಾರ್ವಜನಿಕವಾಗಿ?
ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನಮ್ಮಲ್ಲಿ ಕ್ರಮ ಕೈಗೊಂಡು ಮಾಡ್ತಾ ಇದ್ರ.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ಇದ್ ಮಾಡಿದೀವಿ, ಆಲ್ರೆಡಿ ಅವರು ತಗೊಂಡಿದ್ದಾರೆ. ಇನ್ ಮೂರ್ ದಿನದಲ್ಲಿ ಎಲ್ಲಾ ಕಡೆ ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಔಷಧಿ ಸಿಂಪಡಣೆ ಮಾಡಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಹ್ಮ್ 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 ನೋಡಿ, ಆತರ ಹಾಗೆ ಆತರ ಸಮಸ್ಯೆ ಇರೋ ಕಡೆ ಒಂಚೂರು ಫೋಟೋ ವಿಡಿಯೋ ತೆಗೆದು ಕಳಿಸಿ ನನಗೆ.
ಹಾ ಹಾ
ಆ ನಾನು ಕೂಡ ಸ್ವಲ್ಪ ಹೊರಗಡೆ ಇದ್ದೀನಿ, ಹಂಗಾಗಿ ಬರ್ತೀನಿ, ಬಂದು ಅದು ಕೂಡ ಸುದ್ದಿಗಳನ್ನ ಮಾಡೋಣ.
ಓಕೆ ಸರ್, ಆಯ್ತು.